ಸಿದ್ದಾಪುರ ತಾಲೂಕಿನ ಬಿಳಗಿ ಸಮೀಪದ ಕಟ್ಟೆಕೈ ಗ್ರಾಮದಲ್ಲಿ ರೈತರು ಬೆಳೆದ ಹೊಸ ಬೆಳೆಗಳನ್ನು ತಾವು ಬಳಸುವ ಮೊದಲು ದೇವರಿಗೆ ನೈವೇದ್ಯ ಮಾಡುವ ನಿಟ್ಟಿನಲ್ಲಿ ಆಚರಿಸುವ ವಿಶಿಷ್ಟ ರೀತಿಯ ಹಾಲಬ್ಬ ನಡೆಯಿತು. ಹೊಸಕ್ಕಿ ಹಬ್ಬ ಇಲ್ಲವೇ ಹಾಲಬ್ಬ ಎಂದೇ ಕರೆಸಿಕೊಳ್ಳುವ ಈ ಹಬ್ಬವನ್ನು ತಲೆತಲಾಂತರಗಳಿಂದ ಆಚರಿಸಲಾಗುತ್ತದೆ. ಅದರಂತೆ ಕಳೆದ 3 ದಿನಗಳಿಂದ ಆಚರಿಸಲಾಗುವ ಹಬ್ಬವನ್ನು ಮೊದಲ ದಿನ ಮಹಾಸತಿ ದೇವಾಲಯದಿಂದ ದೇವರನ್ನು ಹುಲಿದೇವರ ಮನೆಗೆ ತಂದು ಪೂಜೆ ಸಲ್ಲಿಸಿದ ಗ್ರಾಮಸ್ಥರು ತಾವು ಬೆಳೆದ ಹೊಸ ಬೆಳೆಗಳನ್ನು ದೇವರಿಗೆ ನೈವೇದ್ಯ ಮಾಡಿದರು. ಎರಡನೇ ದಿನ ಬ್ರಹ್ಮದೇವರ ಕಾನಿನಲ್ಲಿ ಕೆಂಡದ ಸೇವೆಗೆ ಸಿದ್ಧತೆ ಮಾಡಿಕೊಂಡ ಗ್ರಾಮಸ್ಥರು ಸಂಜೆ ಹೊತ್ತಿಗೆ ದೇವರನ್ನು ಅರಣ್ಯಕ್ಕೆ ಕೊಂಡೊಯ್ದು ಜಾಗರಣ ನಡೆಸಿದರು. ಮೂರನೇ ದಿನ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಗ್ರಾಮಸ್ಥರು ಬಳಿಕ ದೇವರ ಪಾಲಿಕೆಯನ್ನು ಹೊತ್ತು ಸಿದ್ಧಗೊಂಡಿದ್ದ ಕೆಂಡದ ರಾಶಿಯ ಸುತ್ತ ಐದು ಸುತ್ತ ಸುತ್ತುವರಿದು ಕೆಂಡ ಹಾಯುವ ಮೂಲಕ ಭಕ್ತಿ ಪರಾಕಾಷ್ಠೆ ಮೆರೆದರು. ಇದು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದೆ. ವರ್ಷದಲ್ಲಿ ಒಮ್ಮೆ ಮಾತ್ರ ನಡೆಯುವ ಹಬ್ಬವನ್ನು ಗ್ರಾಮಸ್ಥರೆಲ್ಲರೂ ಸೇರಿ ಆಚರಣೆ ಮಾಡುತ್ತೇವೆ ಎನ್ನುತ್ತಾರೆ ಗ್ರಾಮದ ಗುನುಕರು.
ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿ ಕಟ್ಟೆಕೈ ಗ್ರಾಮದಲ್ಲಿ ಪ್ರತಿ ವರ್ಷ ಹೊಸಕ್ಕಿ ಹಬ್ಬವನ್ನು ಆಚರಣೆಯನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಈ ಹಬ್ಬದ ವಿಶೇಷತೆ ಏನಂದರೆ, ರೈತರು ಫಸಲು ಕೊಯ್ದ ಮೇಲೆ ಅದನ್ನು ತಾವು ಮೊದಲು ಬಳಸೋದಕ್ಕಿಂತ ಮುಂಚೆ ದೇವರಿಗೆ ಒಂದು ನೈವೇದ್ಯವನ್ನು ಮಾಡಿ, ಆನಂತರ ತಾವು ಅದನ್ನು ಬಳಸ್ತಾರೆ. ಈ ಹಬ್ಬವನ್ನು ನಾವು ಒಕ್ಕಲಿಗ ಸಮಾಜದವರು 3 ದಿನ ಸತತವಾಗಿ ಆಚರಣೆ ಮಾಡ್ತೇವೆ. ಪ್ರಥಮವಾಗಿ ಈಶ್ವರ ದೇವರಿಗೆ ಈ ಒಂದು ಚರುವನ್ನು ನೈವೇದ್ಯ ಮಾಡಿ, ಆನಂತರ ಹುಲಿದೇವರಿಗೆ ನೈವೇದ್ಯ ಮಾಡ್ತೇವೆ. ಮಾರನೇ ದಿನ ಸೋಮವಾರ ಬೊಮ್ಮೆ ದೇವರ ಒಂದು ಕಾಡಿನಲ್ಲಿ ಇಲ್ಲಿರತಕ್ಕಂಥ ಈ ಗ್ರಾಮ ದೇವತೆ ಹಾಗೂ ಅದರ ಪರಿವಾರ ದೇವರುಗಳನ್ನು ಆ ಒಂದು ಸ್ಥಳಕ್ಕೆ ಕೊಂಡೊಯ್ದು ಅಲ್ಲಿ ರಾತ್ರಿ ತುಂಬ ಜಾಗರಣೆ ಮಾಡಿ ಸುಗ್ಗಿ ಕುಣಿತ ಕೋಲ, ಸುಗ್ಗಿ ಕುಣಿತ ಹಾಗೂ ಡೊಳ್ಳು ಕುಣಿತ ಇತ್ಯಾದಿಗಳನ್ನೆಲ್ಲ ಮಾಡಿ ಆಚರಣೆಯನ್ನು ಮಾಡ್ತೇವೆ. ಮರುದಿನ ಒಂದು ಕೆಂಡೋತ್ಸವದ ಕಾರ್ಯಕ್ರಮ ಇರ್ತದೆ. ಈ ಸ್ಥಳದ ಪ್ರಧಾನ ದೇವತೆ ಆದಂಥ ಕೆಂಡದ ಮಾಸ್ತಿ ಹಾಗೂ ಅದರಲ್ಲಿರತಕ್ಕಂಥ 66 ಗಣಗಳ ಹೆಸರೇಳಿ ಈ ಒಂದು ಪೂಜೆ ಮಾಡ್ತೇವೆ. ಆನಂತರದಲ್ಲಿ ಕೆಂಡವನ್ನು ಹಾದು ಮತ್ತೆ ಪುನಃ ಊರಲ್ಲಿ ಇರತಕ್ಕಂಥ ಒಂದು ದೇವಾಲಯಕ್ಕೆ ಆ ಮೂರ್ತಿಗಳನ್ನು ತಂದು ಇಟ್ಟು ಪೂಜಿಸಲಾಗ್ತದೆ. ಈ ಒಂದು ಹಬ್ಬಕ್ಕೆ ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ಜನರಲ್ಲದೆ ನೆಂಟರು, ಬಂಧು ಬಾಂಧವರು ಹಾಗೂ ಇತ್ಯಾದಿ ಇದಕ್ಕೆ ಹರಕೆಯನ್ನು ಮಾಡಿಕೊಂಡಂಥ ಸಮಸ್ತ ಭಕ್ತಾದಿಗಳು ಇಲ್ಲಿ ಸೇರಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ.
ತುಂಬ ವಿಶೇಷವಾಗಿ.
ತುಂಬ ವಿಶೇಷವಾಗಿರ್ತದೆ ಈ ಹಬ್ಬ.
ಇನ್ನು ಎಷ್ಟು?
ಇದು ಸುಮಾರು ಅಂದರೆ ನಮಗೆ ಇದು ಎಷ್ಟು ವರ್ಷದಿಂದ ಅಂತ ಗೊತ್ತಿಲ್ಲ ಇದ್ರ ಇತಿಹಾಸ. ಇದು ನಮ್ಮ ಅಜ್ಜ ಮುತ್ತಜ್ಜ ಪುರಾತನ ಕಾಲದಿಂದನೂ ಇದು ನೋಡ್ಕೊಂಡು ಬಂದಂಥ ಒಂದು ಹಬ್ಬ. ಇದಕ್ಕೆ ಹಬ್ಬ ಅಥವಾ ಹಾಲಹಬ್ಬ ಅಂತಲೂ ಕರೀತಾರೆ.
ಇನ್ನು ಕಟ್ಟೆಕೈ ಹಾಲಬ್ಬ ಎಂದರೆ ಸುತ್ತೂರಿನ ಜನರಿಗೂ ಕೂಡ ವಿಶೇಷ. ಅದರಲ್ಲಿಯೂ ಹಬ್ಬದ ದಿನ ಬರೀ ಕಾಲಿನಲ್ಲಿ ದೇವರ ಪೆಟ್ಟಿಗೆ ಹಾಗೂ ದೇವರ ಮುಖಗಳನ್ನು ಹೊತ್ತುಕೊಂಡು ಕೆಂಡ ಹಾಯುವುದನ್ನು ನೋಡುವುದಕ್ಕಾಗಿಯೇ ಗ್ರಾಮಸ್ಥರೆಲ್ಲರೂ ಅಕ್ಕಪಕ್ಕದ ಊರಿನಿಂದ ನೂರಾರು ಮಂದಿ ಆಗಮಿಸಿದ್ರು. 3 ದಿನಗಳ ಕಾಲ ಅದ್ದೂರಿಯಾಗಿ ನಡೆದ ಹಬ್ಬ ರೈತ ಮಕ್ಕಳ ಮೊಗದಲ್ಲಿ ಮಂದಹಾಸ ಮೂಡಿಸಿತ್ತು. ದೇವರಿಗೆ ನಡೆದುಕೊಳ್ಳುವುದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಸ್ಥಳೀಯರು ಹಾಗೂ ಸುತ್ತಮುತ್ತಲಿನ ಊರಿನ ಜನರಲ್ಲಿದೆ. ಇದೇ ಕಾರಣದಿಂದ ಪ್ರತಿ ವರ್ಷವೂ ಹಬ್ಬದ ದಿನ ದೇವರಿಗೆ ಪೂಜೆ ಸಲ್ಲಿಸಿ ತೆರಳುತ್ತಾರೆ. ಒಟ್ಟಾರೆ ಕಟ್ಟೆಕೈ ಗ್ರಾಮದಲ್ಲಿ ವಿಶಿಷ್ಟವಾಗಿ ನಡೆಯುವ ಹಾಲಬ್ಬವು 3 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಿತು. 3 ದಿನವೂ ಸ್ಥಳೀಯವಾಗಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಜೊತೆಗೆ ತಾವು ಬೆಳೆದ ಹೊಸ ಬೆಳೆಯ ಫಲವನ್ನು ದೇವರಿಗೆ ನೈವೇದ್ಯ ಮಾಡುವ ಮೂಲಕ ತಮ್ಮ ಭಕ್ತಿ ಸಮರ್ಪಿಸಿದರು. Canara Plus News, Siddapura.